ನಮಸ್ಕಾರ, ಜ್ಯೋತಿಷ್ಯ ಕಿರಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವೇಶ್ರೀ. ಇವತ್ತಿನ Jyothishya kirana ಕಾರ್ಯಕ್ರಮದಲ್ಲಿ ವೈಕುಂಠ ಏಕಾದಶಿ ಕುರಿತಂತೆ ಮಾತಾಡ್ತಾ ಇದ್ದೀವಿ. ಈ ವೈಕುಂಠ ಏಕಾದಶಿ ಅಂದ್ರೇನು, ಇದರ ಮಹತ್ವ ಏನು, ಯಾವ ಕಾರಣಕ್ಕೆ ವೈಕುಂಠ ಏಕಾದಶಿಯ ಆಚರಣೆಯನ್ನ ಮಾಡ್ತೀವಿ, ದೇಗುಲ ಪುಣ್ಯಸ್ಥಳ ಅಂತ ಹೋಗೋದಕ್ಕೆ ಸಾಧ್ಯವಾಗಿಲ್ಲ ಅಂದ್ರೂ ಕೂಡ ಮನೆಯಲ್ಲೇ ವೈಕುಂಠ ಏಕಾದಶಿ ಹಬ್ಬವನ್ನ ಯಾವ ರೀತಿ ಆಚರಿಸಬಹುದು, ಇದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಆಧ್ಯಾತ್ಮಿಕ ಚಿಂತಕರು ಹಾಗೇನೆ ವಂಶ ಪಾರಂಪರ್ಯ ಜ್ಯೋತಿಷ್ಗಳಾಗಿರುವಂತಹ ಪಂಡಿತ ನಾಗೇಶ್ ಗುರುಜಿಯವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ನಮೋ ನಾರಾಯಣಾಯ. ನಮಸ್ತೆ ಸುರ್ ಮಹಾರ್ಮಯೇ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾರಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ.
ಗುರುಗಳೇ, ಇವತ್ತು ವೈಕುಂಠ ಏಕಾದಶಿ ಕುರಿತಂತೆ ಮಾತಾಡ್ತಾ ಇದ್ದೀವಿ. ಬಹಳಷ್ಟು ಜನ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ಈ ವೈಕುಂಠ ಏಕಾದಶಿ ಅಂದಾಗ ನಾವು ವಿಷ್ಣುವಿನ ರೂಪವನ್ನ ಕಾಣ್ತೀವಿ, ಮಹಾಲಕ್ಷ್ಮಿಯ ರೂಪವನ್ನ ಕಾಣ್ತೀವಿ. ಹಾಗಾಗಿ ಇದರ ಮಹತ್ವವನ್ನು ತಿಳಿಸ್ಕೊಡ್ಬೋದಾ?
ವೈಕುಂಠ ಏಕಾದಶಿ ವಿಶೇಷತೆ ಇಡೀ ನಮ್ಮ ಬ್ರಹ್ಮಾಂಡದಲ್ಲೇ, ಅಂದರೆ ಗ್ಯಾಲಕ್ಸಿ ಅಂತ ಏನು ಹೇಳ್ತೀವೋ, ಯೂನಿವರ್ಸಲ್ ಪವರ್ ಅನ್ನುವಂಥದ್ದು ಏನು ಹೇಳ್ತೀವೋ, ಈ ಮಹಾವಿಷ್ಣುವಿಗೆ ಸಂಬಂಧಪಡುವಂತಹ ಬೀಜ ಮಂತ್ರ ಓಂ ನಮೋ ನಾರಾಯಣಾಯ ಅಂತೇಳಿ ನಮ್ಮ ಇಡೀ ಕಷ್ಟ ಕಾರ್ಪಣ್ಯಗಳನ್ನು ಈ ಒಂದು ಬೀಜ ಮಂತ್ರದಿಂದ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ 84 ರಾಶಿ ಜೀವಗಳನ್ನು ದಾಟಿ ಬಂದಂತಹ ನಮ್ಮ ಈ ಶರೀರ ಏಳೇಳು ಜನ್ಮಗಳಿಂದನೂ ಕೂಡ ಪಡ್ಕೊಂಡು ಬಂತಹ ಕರ್ಮಗಳನ್ನು ಕಳೆಯುವಂತಹ ಒಂದೇ ಒಂದು ಮೂಲ ಮಂತ್ರ ಅಂತಂದರೆ ಓಂ ನಮೋ ನಾರಾಯಣಾಯ ಅಂತ ಅಂದ್ಬಿಟ್ಟು ಹೇಳ್ಬೋದು. ಹೀಗೆ ವೈಕುಂಠ ಏಕಾದಶಿಯ ವಿಶೇಷತೆ ಅಮ್ಮನ ಆಶೀರ್ವಾದದಿಂದ, ಮಹಾಲಕ್ಷ್ಮಿಯ ಅಮ್ಮನ ಆಶೀರ್ವಾದದಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗುವಂತಹ ಒಂದು ವರ್ಷಕ್ಕೆ ಒಮ್ಮೆ ಪ್ರತಿ ತಿಂಗಳಲ್ಲೂ ಕೂಡ ಏಕಾದಶಿ ಅನ್ನುವಂಥದ್ದು ಬರುವಂಥದ್ದು. ಬಟ್ ಒಂದು ವರ್ಷಕ್ಕೆ ಬರುವಂತಹ ಈ ವೈಕುಂಠ ಏಕಾದಶಿ ಅನ್ನುವಂಥದ್ರಲ್ಲಿ ನಾವು ಯಾವುದೇ ಒಂದು ಸಮಸ್ಯೆಗಳನ್ನು ಕೂಡ ಇಡೀ ವರ್ಷ ಪೂರ್ತಿ ಅಥವಾ ನಾವು ಸಂಪೂರ್ಣವಾಗಿ ಚಾಚೂ ಚಪ್ಪದಿರ, ಯಾವುದೋ ಒಂದನ್ನು ಭಿನ್ನಗಳು ಇಲ್ದಿರ, ಸೂಕ್ತಗಳು ಇಲ್ದಿರ, ಸೂತಕಗಳು ಇಲ್ಲದಿರ ಈ ಕಾರ್ಯವನ್ನು ಮಾಡಿದ್ರೆ, ಈ ಪೂಜೆಯನ್ನು ಮಾಡಿದ್ರೆ, ಸಂಪೂರ್ಣಗೊಳಿಸಿದರೆ ಜೀವನದ ದುದ್ದಕ್ಕೂ ಕೂಡ ನಾವು ಮೋಕ್ಷ ಅನ್ನುವಂಥದ್ದು ಪಡಿಬಹುದು. ಸಣ್ಣ ಪುಟ್ಟಗಳು ತಪ್ಪುಗಳು ಮಾಡಿ ನಡೆಸ್ಕೊಂಡಾಗ ಈ ವರ್ಷ ಪೂರ್ತಿಯನ್ನು ಕೂಡ ನಮಗೆ ಒಂದು ಒಳ್ಳೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು ಈ ಒಂದು ವೈಕುಂಠ ಏಕಾದಶಿ ವಿಶೇಷತೆಯಿಂದ.
ಖಂಡಿತ. ಗುರುಗಳೀಗ ಇಷ್ಟಾರ್ಥ ಸಿದ್ಧಿಗೆ ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಿ ಅಂತ ಹೇಳ್ತಾರೆ. ವಿಷ್ಣು ಅಂತ ಸಂದರ್ಭದಲ್ಲಿ ನಮ್ಮ ಜೀವನವನ್ನು ಆತ ನಡೆಸುವಂಥವನು. ಆ ನಿಟ್ಟಿನಲ್ಲಿ ನಾವು ಮಹಾವಿಷ್ಣು ಅಂತ ಆತನನ್ನ ಪೂಜಿಸ್ತೀವಿ. ಈಗ ಸಹಜವಾಗಿ ಮನುಷ್ಯ ಅಂದಾಗ ಇಷ್ಟಾರ್ಥಗಳು ಬೇಕಾದಷ್ಟಿರುತ್ತೆ, ಆಸೆ ಆಕಾಂಕ್ಷೆಗಳು ಬಹಳಷ್ಟು. ಹಾಗಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ವೈಕುಂಠ ಏಕಾದಶಿ ಆಚರಣೆಯನ್ನ ಮಾಡಬಹುದಾ ಅಂತ?
ಖಂಡಿತವಾಗ್ಲೂ ಮಾಡಬಹುದಾ ಅನ್ನುವಂಥದ್ದು ಎರಡು ಮಾತಿಲ್ಲ ಇಲ್ಲಿ, ಮಾಡಲೇಬೇಕು ಅನ್ನುವಂಥದ್ದು ನಮ್ಮ ಸಿದ್ಧಾಂತ ಅನ್ನುವಂಥದ್ದು ಹೇಳ್ಕೊಡುತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ಮತ್ತು ಅದರಲ್ಲೂ ವಿಶೇಷವಾಗಿ ಜ್ಯೋತಿಷ್ಯದಲ್ಲಿ ಆಧಾರದ ಮೇರೆಗೆ ನಾವು ಹೇಳಬೇಕು ಅಂತಂದರೆ 27 ನಕ್ಷತ್ರಗಳಲ್ಲಿ ಮಹಾನಕ್ಷತ್ರನೂ ಕೂಡ ಇವಾಗ ಕೃತಿಕಾ ನಕ್ಷತ್ರ. ಈ ಕೃತಿಕಾ ನಕ್ಷತ್ರದಲ್ಲಿ ಇವಾಗ ಈ ದಿನದ ಪ್ರಯೋಗ, ಪೂಜೆ, ಪುನಸ್ಕಾರ ಅನ್ನುವಂಥದ್ದು ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಡುವಂತಹ ನಮಗೆ ಇವಾಗ ನಮ್ಮ ತಿರುಪತಿ ತಿರುಮಲದಲ್ಲಿ ಮಾಡಲೇಬೇಕಾದಂತಹ ದರ್ಶನ ಅಂದರೆ ವರ್ಷ ಪೂರ್ತಿ ಮಾಡುವಂಥದ್ದು ಬೇರೆ. ಈ ದಿನದಲ್ಲಿ ವೈಕುಂಠ ಏಕಾದಶಿ ದಿನದಲ್ಲಿ ಸಾಕ್ಷಾತ್ ಭಗವಂತನೇ ಭೂಮಿಗೆ ಕೆಳಗಡೆ ಇಳಿದು ಬಂದು ದರ್ಶನ ಕೊಡುವಂಥದ್ದು, ಕರ್ಮಫಲಗಳನ್ನು ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಅದು ಬಿಟ್ಟರೆ ತಿರುಪತಿ ತಿರುಮಲ ಅನ್ನುವಂಥದ್ದು ಬಿಟ್ಟರೆ ಎರಡನೆಯದಾಗಿ ಶ್ರೀರಂಗಂ. ಶ್ರೀರಂಗಮ್ ಈ ದೇವಸ್ಥಾನದಲ್ಲಿ ನಮಗೆ ಇರುವಂತಹ ಯಾವುದೇ ಸಮಸ್ಯೆಗಳನ್ನು ಕೂಡ ಶಾಶ್ವತವಾಗಿಯೂ ಕೂಡ ನಾವು ಪರಿಹಾರ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಸಾಂಪ್ರದಾಯಿಕವಾಗಿ ನಾವು ಹೇಗೆ ಯಾವ ರೂಪದಲ್ಲಿ ಉಪವಾಸ ಇರಬೇಕು, ಹೇಗೆ ಭಗವಂತನನ್ನು ಸ್ಮರಿಸಬೇಕು, ಹೇಗೆ ನಾವು ಭಗವಂತನ ಪಾದಕಮಲಗಳನ್ನು ಸ್ಪರ್ಶಿಸಿ ಕಣ್ಣು ತುಂಬಿಸಿಕೊಂಡು ನಮ್ಮ ಜೀವನವನ್ನು ಧನ್ಯೋಸ್ಮಿ ಅನ್ನುವ ರೀತಿಯಲ್ಲಿ ಅನ್ನುವ ಮಟ್ಟಿಗೆ ನಾವು ಭಗವಂತನನ್ನು ದರ್ಶನ ಮಾಡುವುದಕ್ಕೆ ಈ ಎರಡೂ ಅವಕಾಶಗಳಲ್ಲಿ, ಈ ಎರಡೂ ದೇವಸ್ಥಾನಗಳಲ್ಲಿ ಶ್ರೀರಂಗನಾಥ ಸ್ವಾಮಿ ಶ್ರೀರಂಗಂನಲ್ಲಿ ತಿರುಚಿಯಲ್ಲಿ ಬರುತ್ತೆ ಮತ್ತು ನಮ್ಮ ತಿರುಪತಿ ತಿರುಮಲದಲ್ಲಿ, ಈ ಎರಡೂ ಸ್ಥಳದಲ್ಲೂ ಕೂಡ ವಿಶೇಷವಾಗಿ ನಮ್ಮ ಅನುಭವದಲ್ಲಿ ಮತ್ತು ನಮ್ಮ ಪೂರ್ವಜರು ಹೇಳಿಕೊಟ್ಟಂತಹ ದಿನಗಳಲ್ಲೂ ನಾವು ಅದನ್ನು ನಡೆದು ಅನುಭವಿಸ್ಕೊಂಡು ಅದನ್ನು ಅನುಸರಿಸಿಕೊಂಡು ನಮಗೊಂದು ದಿವ್ಯ ಶಕ್ತಿ ಅನ್ನುವಂಥದ್ದು ಬರೋದಕ್ಕೆ ಮೂಲ ಕಾರಣ ವೈಕುಂಠ ಏಕಾದಶಿನಲ್ಲೂ ಕೂಡ ನಮಗೆ ಲಭಿಸಿದೆ.
ಓಕೆ ಗುರುಗಳೇ, ಈಗ ನೀವು ಹೇಳಿದ್ರಿ ಇಷ್ಟಾರ್ಥ ಸಿದ್ಧಿಗೂ ಕೂಡ ಈ ವೈಕುಂಠ ಏಕಾದಶಿ ಹಬ್ಬವನ್ನು ಆಚರಿಸುವುದರಿಂದ ತಾವು ಅಂದ್ಕೊಂಡಿದ್ದಾಗತ್ತೆ ಅಂತ ಹೇಳಿ. ಹಲವರು ವಿಶೇಷವಾಗಿ ವೃದ್ಧರು ಅಂದಾಗ ಮೋಕ್ಷ ಪ್ರಾಪ್ತಿಗೆ, ಮೋಕ್ಷ ಅನ್ನೋದು ಸಿಗ್ಬೇಕಪ್ಪ, ಈ ಥರದ ಹಿನ್ನೆಲೆಯಲ್ಲಿ ವೈಕುಂಠ ಏಕಾದಶಿಯನ್ನು ಆಚರಿಸ್ತಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ ಅಂತ?
ಭಗವಂತನನ್ನು ಹೇಗೆ ಯಾವ ರೂಪದಲ್ಲಿ ನಾವು ಒಲಿಸ್ಕೋಬೇಕು ಅಂದರೆ ಭಗವಂತ ನಮಗಿಷ್ಟ ಕಷ್ಟಗಳನ್ನು ಏನೇನು ಬೇಕೋ ನಮಗೆಲ್ಲನೂ ಕೂಡ ಜೀವನ ಪರ್ಯಂತವರೆಗೂ ಕೂಡ ಕೊಟ್ಟುಬಿಟ್ಟಿರ್ತಾನೆ. ಆಗಿದ್ದಾಗಲೂ ಕೂಡ ನಮಗೆ ಬೇಕೋ ಬೇಡ ಅನ್ನುವಂಥದ್ದು ಇವಾಗ ಚಿಕ್ಕ ಮಗುಗೆ ಏನಂತಂದ್ರೆ ಏನೂ ಗೊತ್ತಿಲ್ಲ, ತಾಯಿ ಹೇಗೆ ಆ ಮಗುಗೆ ಬೇಕೋ ಬೇಡಗಳಲ್ಲೂ ಹೇಗೆ ಅನುಸರಿಸಿಕೊಂಡು ಕಲಿಸ್ಕೊಂಡು ಬರ್ತಾಳೋ ಹಾಗೆ ಭಗವಂತ ನಮಗೆ ಎಲ್ಲವನ್ನೂ ಕೊಟ್ಟಿದ್ರು ಕೂಡ ನಮಗೆ ಏನೋ ಬೇಕೋ ಬೇಡ ಅನ್ನುವಂಥದ್ದು ಭಗವಂತನ ಗೊತ್ತಿರುತ್ತೆ. ನಾವು ಅಲ್ಪ ಬುದ್ಧಿಗಳಿಂದ ಮತ್ತು ಬೇರೆಯವರ ದೃಷ್ಟಿಕೋನಗಳು ನೋಡುವಂಥದ್ರಿಂದ ನಮ್ಮಲ್ಲಿರುವಂತಹ ಒಂದು ವೈಜ್ಞಾನಿಕ ಪವರ್, ಒಂದು ಶಕ್ತಿ ಅನ್ನುವಂಥದ್ದು ಏನಿರುತ್ತೋ, ಇಚ್ಛಾಶಕ್ತಿ ಅನ್ನೋದು ಏನಿರುತ್ತೋ ಅದು ಕುಗ್ಗೋಗ್ಬಿಡುತ್ತೆ. ಹೀಗಿರುವಾಗ ಭಗವಂತನಿಂದ ನಾವು ಪಡ್ಕೋಬೇಕಾಗಿರುವಂಥದ್ದು ಒಂದು ಸ್ಪೆಷಲ್ ಪವರ್ ಅನ್ನುವಂಥದ್ದು ಈ ವೈಕುಂಠ ಏಕಾದಶಿನಲ್ಲಿ ಶ್ರದ್ಧಾಭಕ್ತಿಯಿಂದ ಬೆಳಗ್ಗೆ ಎದ್ದು, ಅಂದರೆ ಬೆಳಗ್ಗೆ ಅಂತಂದರೆ ಬ್ರಾಹ್ಮೀ ಮುಹೂರ್ತದಲ್ಲೇ ಎದ್ದು ಸಾಧ್ಯವಾದಷ್ಟು ಸೂರ್ಯ ನಮಸ್ಕಾರ ಅನ್ನುವಂಥದ್ದು ಮಾಡಲೇಬೇಕು. ಈ ದಿನ ಮಾಡಲೇಬೇಕು. ಮಾಡಿದ ನಂತರ ನಮಗೆ ನಿತ್ಯಕರ್ಮಗಳೆಲ್ಲನೂ ಕೂಡ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಆ ದಿನದಿಂದ ಆಗ್ಲಿಂದನೇ ಸಾಧ್ಯವಾದಷ್ಟು ತುಳಸಿ ನೀರನ್ನು ನಾವು ಪ್ರಸಾದದ ರೂಪದಲ್ಲಿ ತಗೊಂಡು ಅದನ್ನು ಪ್ರತಿದಿನ ಆ ದಿನ ಸಂಪೂರ್ಣವಾಗಿ ಸಾಧ್ಯವಾದಷ್ಟು ಉಪವಾಸ ಎದ್ದು, ಉಪವಾಸ ಅಂತಂದರೆ ನಾವು ಏನೂ ತಿಂದಿರನೇ ಬರೀ ನೀರು ಕುಡ್ಕೊಂಡೇ ಇರ್ಬೋದು ಖಂಡಿತವಾಗ್ಲೂ ಕೂಡ. ಕೆಲವರಿಗೆ ಇಲ್ಲ ಆಗೋದಿಲ್ಲ ಅಂತಂದಾಗ ಹಣ್ಣು ಹಂಪಲ ತಗೊಂಡು ಹಾಲು ತಗೊಂಡು ಇರಬಹುದು, ಉಪವಾಸ ಮಾಡಬಹುದು.
ಉಪವಾಸ ಮಾಡ್ಬೋದು.
ಇದು ವಿಶೇಷವಾಗಿ ಈ ರೀತಿ ಮಾಡಿದಾಗ ಸಾಕ್ಷಾತ್ ಭಗವಂತನನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಗುರುಗಳೇ, ಮನುಷ್ಯ ಅಂದ ಸಂದರ್ಭದಲ್ಲಿ ಈ ಅರಿಷಡ್ ವರ್ಗಗಳು ಅಂದಾಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನೋದಿದ್ದೇ ಇರತ್ತೆ. ಈ ಎಲ್ಲ ಗುಣಗಳನ್ನು ಹೊಂದಿರೋನು ಹಬ್ಬ ಹರಿದಿನ ಅಂದಾಗ ಪೂಜೆ ಪುನಸ್ಕಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ಬಿಡ್ತಾರೆ. ಅಯ್ಯೋ ತುಂಬ ಪಾಪ ಮಾಡ್ಬಿಟ್ಟಿದ್ದೀನಿ, ಕಡೆ ಪಕ್ಷ ಈ ಪೂಜೆ ಪುನಸ್ಕಾರದಿಂದ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳೋಣ. ಆ ನಿಟ್ಟಿನಲ್ಲೂ ಕೂಡ ಈ ವೈಕುಂಠ ಏಕಾದಶಿ ಮತ್ತು ಹಬ್ಬಗಳನ್ನು ಆಚರಿಸ್ತಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ನಾವು ಸಾಕ್ಷಾತ್ ಭಗವಂತನ ಜೊತೆ ನಾವು ಹೇಗೆ ನಾವು ಸಂಪರ್ಕ ಹೊಂದ್ಕೋಬೇಕು ಅನ್ನುವಂಥದ್ದು ಈ ಒಂದು ವಿಷಯದಿಂದ ನಾವು ಅರ್ಥಕೋಬಹುದು. ಓಂ ನಮೋ ನಾರಾಯಣಾಯ ಎಂಬ ಬೀಜ ಮಂತ್ರವನ್ನು ನಾವು ಪಠಿಸುತ್ತಾ ನಮ್ಮಲ್ಲಿರುವ 7 ಚಕ್ರಗಳನ್ನು ಏನು ಇರುತ್ತೆ, ನಮ್ಮಲ್ಲಿರುವ 7 ಚಕ್ರಗಳು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞ, ಸಹಸ್ರಾರ, ಈ ಚಕ್ರಗಳನ್ನು ನಾವು ಪ್ರತಿ ನಿಮಿಷದಲ್ಲೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ಎಲ್ಲವನ್ನೂ ಕೂಡ ಒಂದೊಂದು ಒಂದೊಂದು 7 ಚಕ್ರಗಳನ್ನು ದಾಟಿ ಮತ್ತು ಭಗವಂತನ 7 ದ್ವಾರಗಳನ್ನು ಕೂಡ ದಾಟೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಆಗುತ್ತೆ. ಈ ನಮ್ಮ 7 ಚಕ್ರಗಳಿಂದ ಭಗವಂತನ 7 ದ್ವಾರಪಾಲಕರಲ್ಲೂ ಅನ್ನುವಂಥದ್ದು ಏನಿರುತ್ತೋ, ದ್ವಾರಕಗಳು ಅನ್ನುವಂಥದ್ದು ಏನಿರುತ್ತೋ, ಇವನ್ನೆಲ್ಲವನ್ನೂ ಕೂಡ ದಾಟಿ ಸಾಕ್ಷಾತ್ ಭಗವಂತನ ಸನ್ನಿಧಾನಕ್ಕೆ ಮೋಕ್ಷವನ್ನು ದಕ್ಕಿಸ್ಕೊಳ್ಳುವುದಕ್ಕೋಸ್ಕರ ನಾವು ಪರಿಪಾಲನೆ ಅನ್ನುವಂಥದ್ದು ಮಾಡಲೇಬೇಕಾಗುತ್ತೆ. ಈ ರೀತಿ ಮಾಡಿದಾಗ ನಮಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳು ಅನ್ನುವಂಥದ್ದು ಏನಿರುತ್ತೋ ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಈ ದಿನದಲ್ಲಿ ನಾವು ಪರಿಹಾರ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಗುರುಗಳೀಗ ಆಚರಣೆ ಅಂದ ಸಂದರ್ಭದಲ್ಲಿ ನೀವು ಆಗಲೇ ಉಲ್ಲೇಖ ಮಾಡ್ತಿದ್ರಿ, ಕೆಲವೊಂದು ದೇಗುಲಗಳಿಗೆ ಹೋದರೆ ಯಾವ ರೀತಿ ಪುಣ್ಯ ಪ್ರಾಪ್ತಿ ಆಗುತ್ತೆ ಮತ್ತು ಅಲ್ಲಿನ ಆಚರಣೆಗಳ ಬಗ್ಗೆ ಹೇಳ್ತಾ ಇದ್ರಿ. ಈಗ ಹಲವರಿಗೆ ಅದು ಸಾಧ್ಯ ಆಗೋದಿಲ್ಲ, ಅವ್ರ ಮನೇಲಿ ಹೆಂಗೆ ಆಚರಣೆ ಮಾಡಬಹುದು ಅಂತ?
ಅಂದರೆ ಭಗವಂತನ ಸನ್ನಿಧಾನಕ್ಕೆ ಹೋದಾಗ ಅಲ್ಲಿನ ಪವರ್, ಒಂದು ಎನರ್ಜಿ ನಮಗೆ ಕನೆಕ್ಟ್ ಆಗಿ ನಾವು ದರ್ಶನ ಕೆಲವರಿಗೆ ಈ ಕಾಲಾವಕಾಶ ಇಲ್ಲದಿರಾನೆ ಮತ್ತು ಸಮಯ ಸಂದರ್ಭಗಳು ಆವಾಗ ಆ ಕ್ಷಣಕ್ಕೆ ನಾವು ದರ್ಶನ ಮಾಡೋಕ್ಕಾಗೋದಿಲ್ಲ. ನಾವು ಸಂಪೂರ್ಣವಾಗಿ ದೇವಸ್ಥಾನಗಳಿಗೆ ಹೋಗಿ ನಾವು ಆ ಅಷ್ಟು ಮಾಡೋಕ್ಕಾಗೋದಿಲ್ಲ ಅಂತಂದಾಗ ಕುಳಿತಲ್ಲೇ ಅಂತಂದರೆ ಭಗವಂತನನ್ನು ನಾವು ನಮ್ಮ ಮನೆಯಲ್ಲೇನೆ ಹೇಗೆ ನಾವು ಪ್ರಾರ್ಥನೆ ಮಾಡ್ಕೋಬೋದು, ಹೇಗೆ ನಾವು ವೈಕುಂಠ ಏಕಾದಶಿಯನ್ನು ನಾವು ದರ್ಶನ ಮಾಡ್ಕೋಬೋದು ಅಂತಂದರೆ ನಮ್ಮ ಮನೆ ಅಂಗಳದಲ್ಲಿ ಇರುವಂತಹ ಒಂದು ತುಳಸಿ ಗಿಡವನ್ನು ನಾವು ವಿಶೇಷವಾಗಿ ಅಮ್ಮ ಮಹಾಲಕ್ಷ್ಮಿಗೆ ಸ್ಮರಣೆ ಮಾಡ್ಕೊಳ್ತೀವಿ. ಈ ಅಮ್ಮನ ಸ್ಮರಣೆ ಮಾಡೋದ್ರಿಂದ ತಂದೆನೂ ಕೂಡ ಖಂಡಿತವಾಗ್ಲೂ ಕೂಡ ನಮಗೆ ಕನೆಕ್ಟ್ ಆಗುವಂಥದ್ದು ತುಂಬ ಸುಲಭವಾದ ವಿಧಾನ ಅನ್ನುವಂಥದ್ದು ತಿಳ್ಕೊಬೋದು. ಹಿಂದೂಗಳಲ್ಲಿ ನಮ್ಮ ಸನಾತನ ಧರ್ಮದಲ್ಲೇ ವಿಶೇಷವಾಗಿ ಸ್ಥಾನ ಅನ್ನುವಂಥದ್ದು ಅರಳಿ ಮರಕ್ಕೂ ಕೊಟ್ಟಿದ್ದೀವಿ ಮತ್ತು ತುಳಸಿ ಗಿಡಕ್ಕೂ ಕೊಟ್ಟಿದ್ದೀವಿ. ಈ ತುಳಸಿ ಗಿಡದಿಂದ ನಮಗೆ ನಮ್ಮಲ್ಲಿರುವಂತಹ ಆರೋಗ್ಯದ ಅವಗುಣಗಳು ಮತ್ತು ಕೆಲವೊಂದು ಆಧ್ಯಾತ್ಮಿಕ ಲಾಭಗಳನ್ನು ಪಡ್ಕೊಳ್ಳುವುದಕ್ಕೋಸ್ಕರನೂ ಕೂಡ ನಮ್ಮಲ್ಲಿ ಇರುವಂತಹ ಯಾವುದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಗುಡ್ ಎನರ್ಜಿನ ಬ್ಲಾಕ್ ಮಾಡಿಬಿಟ್ಟಿರುತ್ತೆ. ಆ ನೆಗೆಟಿವ್ ಎನರ್ಜಿನ ತೊಳ್ಕೊಳ್ಳೋದಕ್ಕೋಸ್ಕರನೂ ಕೂಡ ಈ ಲಕ್ಷ್ಮೀ ಪೂಜೆ ಅನ್ನುವಂಥದ್ದು ವಿಷ್ಣು ಆರಾಧನೆ ಮಾಡಿ ಕುಟುಂಬದ ಸದಸ್ಯರ ಸಮೇತ, ಅಂದರೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಲೇಬೇಕಾಗುತ್ತೆ, ಹೋಗೋಕ್ಕಾಗೋದಿಲ್ಲ ಅನ್ನೋರ್ಗೆ ಮಾತ್ರನೇ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಕುಟುಂಬ ಸಮೇತ ಸಾಧ್ಯವಾದಷ್ಟನ್ನು ಕೂಡ ಆ ತುಳಸಿ ಗಿಡಕ್ಕೆ ರಂಗೋಲಿ ಅನ್ನುವಂಥದ್ದು ಬಿಟ್ಟು ತಾರಿಸಿ ಕಂಪ್ಲೀಟ್ಲಿ ನಾವು ಶುದ್ಧ ಮಾಡಿಕೊಂಡು ಮನೆಯಲ್ಲೂ ಕೂಡ ಶುದ್ಧ ಮಾಡಿಕೊಂಡು ಆ ಜಾಗದಲ್ಲಿ ಕುಳಿತುಕೊಂಡು ಪೂಜೆ ಮಾಡಿ ಆ ತುಳಸಿ ಗಿಡಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳು ಅನ್ನುವಂಥದ್ದನ್ನು ಕೂಡ ನಾವು ಉಪಯೋಗಿಸಿ ಆ ಪ್ರಾರ್ಥನೆ ಮಾಡಿಕೊಂಡು ಈ ಪೂಜೆಗಳು ಮಾಡಿದಾಗ ನಮಗೆ ಸಾಕ್ಷಾತ್ ವೈಕುಂಠನ ಏಕಾದಶಿ ಏನು ದರ್ಶನ, ದೇವಸ್ಥಾನಕ್ಕೆ ಹೋಗಿ ತಿರುಪತಿ ತಿರುಮಲದಲ್ಲಿ ಭಗವಂತನ ಹೇಗೆ ದರ್ಶನ ಮಾಡ್ತೀವೋ ಮತ್ತು ಈಗ ಹೇಳ್ದಾಗೆ ಶ್ರೀರಂಗಂನಲ್ಲಿ ಶ್ರೀನಾಥ ದರ್ಶನನ ಹೇಗೆ ಮಾಡ್ತೀವೋ ಹಾಗೆ ನಮಗೆ ಈ ಮನೆ ಅಂಗಳದಲ್ಲೇ ಲಕ್ಷ್ಮೀ ಪೂಜೆ ಅನ್ನುವಂಥದ್ದು ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ನಾವು ಮುಗಿಸಿದ ನಂತರ ಏಕಬಿಲ್ವಂ ಬಿಲ್ವಪತ್ರೆಯನ್ನು ತುಳಸಿ ಗಿಡಕ್ಕೆ ಇಟ್ಟು ಅದನ್ನು ನಮಸ್ಕಾರ ಮಾಡಿಕೊಂಡ್ರೆ ಸಾಕ್ಷಾತ್ ವಿಷ್ಣು, ಯಾಕಂತಂದರೆ ವಿಷ್ಣುನ ಬಿಟ್ಟು ಶಿವ ಇರೋದಿಲ್ಲ, ಶಿವ ಬಿಟ್ಟು ವಿಷ್ಣುನ ಎಲ್ಲೂ ಕೂಡ ಇರೋದಿಲ್ಲ, ಸಾಧ್ಯನೇ ಇಲ್ಲ.
ಈಗ ನನ್ಗೆ ಆ ಗೊಂದಲ ಬರ್ತಾ ಇತ್ತು. ಈಗ ವಿಷ್ಣು ಅಂದ ಸಂದರ್ಭದಲ್ಲಿ ತುಳಸಿ ಅನ್ನುವಂಥದ್ದು ಗೊತ್ತು, ಈಗ ಬಿಲ್ವ ಅಂತ ಹೇಳಿದ್ರಲ್ಲ, ಅದು ಹೇಗೆ ಸಂಬಂಧ ಅಂತ?
ಹೇಗೆ ಅಂತಂದರೆ ಇವರಿಬ್ಬರೂ ಕೂಡ ಒಂದು ತಾಯಿ ಮಕ್ಕಳು, ವಿಷ್ಣು ಮತ್ತು ಶಿವ ಇವರಿಬ್ಬರೂ ಕೂಡ ಇವರೊಬ್ಬರನ್ನ ಬಿಟ್ಟು ಒಬ್ರು ಇರೋದಿಲ್ಲ. ಎಕ್ಸಾಂಪಲು ರಾಮಾಯಣದಲ್ಲಿ ಬಂದಾಗ ಸಾಕ್ಷಾತ್ ರಾಮ ಬಂದು ವಿಷ್ಣು, ಹನುಮ ಬಂದು ಶಿವ. ಹೀಗೆ ಎಲ್ಲ ಯುಗಗಳಲ್ಲೂ ಕೂಡ, ಎಲ್ಲ ಪ್ರಾಂತ್ಯಗಳಲ್ಲೂ ಕೂಡ, ಎಲ್ಲ ಕಾಂಡ್ಯಗಳಲ್ಲೂ ಕೂಡ ಒಬ್ರನ್ನ ಒಬ್ಬರು ಬಿಟ್ಟಿರೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ವಿಶೇಷವಾಗಿ ಈ ದಿನ ಮಾತ್ರನೇ ದೇವಸ್ಥಾನದಲ್ಲೂ ಕೂಡ ಬೇರೆ ಯಾವುದೇ ವಿಷ್ಣು ಮಂದಿರಗಳಲ್ಲಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬಿಲ್ವಪತ್ರೆಯನ್ನು ಯೂಸ್ ಮಾಡೋದೇ ಇಲ್ಲ.
ಬಿಲ್ವಪತ್ರೆಯನ್ನು ಯೂಸ್ ಮಾಡೋದೇ ಇಲ್ಲ. ಹೀಗಿದ್ರೂ ಕೂಡ ಈ ವೈಕುಂಠ ಏಕಾದಶಿ ದಿನದಂದು ಬಿಲ್ವಪತ್ರೆಯನ್ನು ವಿಷ್ಣುವಿಗೆ ಪಾದಗಳಿಗೆ ಅರ್ಪಿಸಿದಾಗ ಸಾಕ್ಷಾತ್ ವಿಷ್ಣುವೇ ತನ್ನ ಮಗುನ ಎತ್ಕೊಳ್ಳೋದಕ್ಕೆ ಬರ್ತಾನಂತೆ.
ಹಾ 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 ಹಾ
ಯಾಕಂತಂದ್ರೆ ನನ್ನ ಸಹೋದರ ಆದಂತಹ ನನ್ನ ಸಾಕ್ಷಾತ್ ಶಿವನನ್ನು ಕೂಡ ನನ್ನ ಜೊತೆಗೆ ತಂದಿಟ್ನಲ್ವಾ ಅಂತ ಅಂದ್ಬಿಟ್ಟು ಆ ಅಷ್ಟು ಆನಂದದಿಂದ ಅದ್ಭುತದಿಂದ ಬರುತ್ತೆ.
ಆನಂದ ಅದು. ಹಾ
ಹಾಗೆ ಲಕ್ಷ್ಮಿ ಅಮ್ಮನ ಏನು ತುಳಸಿ ಗಿಡಕ್ಕೆ ಪೂಜೆ ಮಾಡಿದಾಗ ನಾವು ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾ ಇದ್ರು ಕೂಡ ಸ್ಮರಣೆ ಮಾಡ್ತಾ ಇರೋದು ಯಾರನ್ನ? ವಿಷ್ಣುವಿನೇ.
ಕರೆಕ್ಟ್, ನಿಜ.
ವಿಷ್ಣುವಿನೇ ಮಾಡಿದಾಗ ಈ ಬಿಲ್ವಪತ್ರೆಯನ್ನು ಆ ಜಾಗದಲ್ಲಿ ಇಟ್ಟಾಗ ಸಾಕ್ಷಾತ್ ನಮ್ಮ ಮನೆ ಕುಟುಂಬದಲ್ಲಿ ಒಳಗಡೆ ಇರುವಂತಹ ಏನೇ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಇರುವಂಥದ್ದನ್ನು ಸಂಪೂರ್ಣವಾಗಿ ಮತ್ತು ಶಾಶ್ವತವಾಗಿಯೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ವಿಷಯದಲ್ಲಿ ಕಂಡುಕೊಳ್ಳಬಹುದು. ವಿಶೇಷವಾಗಿ ನವದಂಪತಿಗಳು ಮಾಡಬೇಕಾಗಿರುವಂತಹ ಕೆಲಸ ಇದು.
ಓಕೆ, ಹಾ ಹಾ
ಈ ಲಕ್ಷ್ಮೀ ಪೂಜೆ ವೈಕುಂಠ ಏಕಾದಶಿನಲ್ಲಿ ವಿಶೇಷವಾಗಿ ನವದಂಪತಿಗಳು ಅಂತಂದರೆ ಹೊಸದಾಗಿ ಆಗಿರುವಂತಹ ಕಲ್ಯಾಣ ಅನ್ನುವಂಥದ್ದು ಯಾರಿಗಾಗಿರುತ್ತೋ ಈ ನವದಂಪತಿಗಳು ಮಾಡಿದಾಗ ಅವ್ರ ಲೈಫ್ ಅನ್ನುವಂಥದ್ದು ಏನಿರುತ್ತೋ ಮತ್ತು ಅವ್ರದ ಜನ್ಮೋದ್ಧಾರಕ ಅನ್ನುವಂಥದ್ದು ಏನಿರುತ್ತೋ ಅಂತಂದರೆ ಅವ್ರ ಲೈಫ್ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಮಕ್ಕಳ ಸಂತಾನ ಭಾಗ್ಯ ಅನ್ನುವಂಥದ್ದು ಆಗುವಂಥದ್ದು, ಮಕ್ಕಳು ನೆಕ್ಸ್ಟ್ ಜೀವನದಲ್ಲಿ ಅವರ ಮುಂದಿನ ಪೀಳಿಗೆಗೆ ಹೇಳ್ಕೊಳ್ಳುವಂಥದ್ದು, ಈ ಎಲ್ಲ ಥರದಲ್ಲೂ ಕೂಡ ಅವಿಭಕ್ತ ಕುಟುಂಬ ಆಗುವಂತಹ ಕಾಸ್ಮಿಕ್ ಎನರ್ಜಿ ಅನ್ನುವಂಥದ್ದು ಈ ಪೂಜೆಯಿಂದ ನಾವು ತಿಳ್ಕೊಳ್ಬಹುದು. ವಿಶೇಷವಾಗಿ ಸಾಕ್ಷಾತ್ ದರ್ಶನಗಳಿಗೆ, ವಿಶೇಷವಾದ ದರ್ಶನ ದೇವಸ್ಥಾನಗಳಿಗೆ ಹೋಗಿ ನಾವು ದರ್ಶನ ಮಾಡೋದ್ರಿಂದನೂ ಕೂಡ ನಮಗೆ ಸಾಕ್ಷಾತ್ ಭಗವಂತನ ಒಲಿವು ಅನ್ನುವಂಥದ್ದು ಆಗುತ್ತೆ. ಇದು ವೈಕುಂಠ ಏಕಾದಶಿ ವಿಶೇಷತೆ ಬಂದು ಜಸ್ಟ್ ದರ್ಶನ ಮಾಡೋದ್ರಿಂದ ನಮಗೆ ಮೋಕ್ಷ ದಿಕ್ಕುತ್ತೆ ಅನ್ನೋದಕ್ಕಿನ್ನೂ ಕೂಡ ನಮ್ಮ ಸ್ವರ್ಗ ಸುಖ ಅನ್ನುವಂಥದ್ದು ಅನುಭವಿಸುವಂಥದ್ದು. ಈಗ ಎಕ್ಸಾಂಪಲ್ಲು, ನಮಗೆ ಬುದ್ಧನಿಗೆ ಬೋಧಿ ವೃಕ್ಷದಿಂದ ಹೇಗೆ ಜ್ಞಾನೋದಯ ಅನ್ನುವಂಥದ್ದು ಆಯಿತು, ಈ ದಿನದಂದು ಈ ತುಳಸಿ ಪೂಜೆ ಮಾಡೋದ್ರಿಂದ ಮತ್ತು ಭಗವಂತನನ್ನು ದರ್ಶನ ಮಾಡುವುದರಿಂದ ನಮ್ಮಲ್ಲಿರುವ ಎಲ್ಲ ಅವಗುಣಗಳನ್ನು ಕೂಡ ಕಂಪ್ಲೀಟ್ಲಿ ಆಗಿ ಕ್ಲಿಯರ್ ಆಗಿ ನಮಗೆ ಈ 7 ಚಕ್ರಗಳು ಅನ್ನುವಂಥದ್ದು ಏನಿದೆಯೋ ಅದು ಪ್ರಾಕ್ಟೀಸ್ ಮಾಡಿದಾಗ ನಮಗೆ ಏನು ಅನುಭವ ಅನ್ನುವಂಥದ್ದು ಸಿಗುತ್ತೋ, ಏನು ಎನರ್ಜಿ ಅನ್ನುವಂಥದ್ದು ನಮಗೆ ಬರುತ್ತೋ, ಈ ದಿನದಲ್ಲಿ ಭಗವಂತನನ್ನು ದರ್ಶನ ಮಾಡಿದಾಗ ಆ ಎನರ್ಜಿ ಆಟೋಮೆಟಿಕ್ಕಾಗಿ ಸೇಮ್ ಸೆಕೆಂಡ್ಸ್ನಲ್ಲೂ ಕೂಡ ನಾವು ದರ್ಶನ ಅನ್ನುವಂಥದ್ದು ಪಡ್ಕೋಬಹುದು. ಇದೇ ಈ ದಿನದ ವಿಶೇಷತೆ ಮತ್ತು ಪೂಜಾ ಮೋಕ್ಷವನ್ನು ದಕ್ಕಿಸಿಕೊಳ್ಳುವಂತಹ ಮಾರ್ಗ, ಸುಲಭ ಮಾರ್ಗ ಅನ್ನುವಂಥದ್ದು ತಿಳಿಸ್ಕೊಡಬಹುದು.
ಈಗ ಗರ್ಭಿಣಿಯರಿರ್ತಾರೆ ಅಥವಾ ವೃದ್ಧರಿರ್ತಾರೆ, ಅವರು ಈ ಉಪವಾಸಾದಿಗಳನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಗುರುಗಳೇ. ಪರ್ಯಾಯ ಮಾರ್ಗಗಳನ್ನ ಏನಾದ್ರು ತಿಳಿಸ್ಕೊಡ್ಬೋದು? ಯಾಕಂದ್ರೆ ಅವರು ಹಬ್ಬ ಆಚರಣೆ ಮಾಡ್ಕೊಂಡ್ ಬಂದಿರ್ತಾರೆ. ಈಗ ಗರ್ಭಿಣಿಯಾದ ಸಂದರ್ಭದಲ್ಲಿ ಉಪವಾಸ ಮಾಡೋದು ಕಷ್ಟ ಆಗುತ್ತೆ, ವೃದ್ಧರು ಅಂದಾಗ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಯಾವ ರೀತಿ ಆಚರಣೆಯನ್ನ ಮಾಡಬಹುದು ಅಂತ?
ಇಲ್ಲಿ ವೃದ್ಧರು ಮತ್ತು ಗರ್ಭಿಣಿಯರಿಗೆ ಮಾತ್ರನೇ ಸೀಮಿತ ಅಲ್ಲ, ಚಿಕ್ಕ ಮಕ್ಕಳಲ್ಲೂ ಕೂಡ ನಮಗೆ ಡಿಸ್ಟರ್ಬ್ ಆಗುತ್ತೆ.
ಹೌದು. ಹ್ಮ್
ಯಾಕಂತಂದರೆ ಚಿಕ್ಕ ಮಕ್ಕಳನ್ನ ನಾವು ದರ್ಶನಕ್ಕೆ ಕರ್ಕೊಂಡು ಹೊಂಟೋಗ್ಬಿಡ್ತೀವಿ, ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು. ಅವ್ರಿಗೆ ಇಷ್ಟ ಇದ್ದು ಕರ್ಕೊಂಡು ಹೋಗ್ತೀವೋ ಅಥವಾ ಬಲವಂತವಾಗಿ ನಾವು ಕರ್ಕೊಂಡು ಹೋಗ್ತೀವೋ, ನಾವು ಸ್ವಲ್ಪ ಪ್ರೇರಣೆ ಮಾಡಬೇಕು, ನಮ್ಮ ಹಿಂದೂ ಸಂಪ್ರದಾಯನ ಕಲಿಸ್ಬೇಕು ಅಂತ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ. ಚಿಕ್ಕ ಮಕ್ಕಳನ್ನ ಕರ್ಕೊಂಡೋದಾಗ ಏನಾಗುತ್ತೆ ಅಂತಂದರೆ ಬೇರೆಯವ್ರಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ ಮತ್ತು ನಮಗೂ ಕೂಡ ಭಗವಂತನ ಸಂಪೂರ್ಣವಾಗಿ ದರ್ಶನ ಮಾಡ್ಕೊಳ್ಳೋದಕ್ಕೆ ಮಗುನೇ ನೋಡ್ಕೊಳ್ಬೇಕಾ, ಭಗವಂತನ ನೋಡೋದಾ ಅಲ್ವಾ?
ಏಕಾಗ್ರತೆ ಇರಲ್ಲ.
ಏಕಾಗ್ರತೆ ಅನ್ನುವಂಥದ್ದು ತುಂಬಾ ಕಡಿಮೆ ಆಗುತ್ತೆ ಒಂದು. ಮತ್ತು ಗರ್ಭಿಣಿಯರು ಸಾಧ್ಯವಾದಷ್ಟು ಕೂಡ ಮನೆಯಲ್ಲೇ ಇದ್ದೂ ಕೂಡ, ಅಂತಂದರೆ ನಾವು ಆಲ್ರೆಡಿ ದೇವ್ರ ದರ್ಶನ ಮಾಡಿರ್ತೀವಿ, ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿರ್ತೀವಿ, ಮತ್ತು ಇನ್ನೊಂದು ಜಾಗದಲ್ಲಿ ನಮ್ಮ ಸುತ್ತಮುತ್ತಲು ಎಲ್ಲಿ ಇರುತ್ತೋ ಅಲ್ಲಿಗೆ ಹೋಗಿ ಬಂದಿರ್ತೀವಿ. ಅದನ್ನು ಮನೆಯಲ್ಲೇ ಕೂತ್ಕೊಂಡು ನಾವು ಅಷ್ಟಮ ಶುದ್ಧಿ ಅನ್ನುವಂಥದ್ದು ಏನಿರುತ್ತೋ ಅದನ್ನು ಸಂಪೂರ್ಣವಾಗಿ ನಾವು ಮಾಡಿಕೊಂಡು ಮನೆಯಲ್ಲೇ ಧ್ಯಾನ ಮಾಡಿದಾಗ ಆ ಭಗವಂತನ ಮೋಕ್ಷ ಅನ್ನುವಂಥದ್ದು ನಾವು ತಲುಪಬಹುದು ಒಂದು. ಮತ್ತು ಎರಡನೇದಾಗಿ ನಾವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟೂ ಕೂಡ ನಾವು ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರವಾಗಿ ನಾವು ಉಪವಾಸ ಅನ್ನುವಂಥದ್ದು ನಾವು ಮಾಡಬೇಕು. ನಮಗೆ ಶಕ್ತಿಯ ಅನುಸಾರ ಅಂತಂದರೆ ನಾವು ಉಪವಾಸ ಬರೀ ನೀರು ಕುಡ್ಕೊಂಡು ಕೂಡ ಉಪವಾಸ ಅನ್ನುವಂಥದ್ದು ಮಾಡ್ಬೋದು, ಹಣ್ಣು ತಿನ್ಕೊಂಡು ಉಪವಾಸ ಮಾಡ್ಬೋದು, ಹಾಲು ಕುಡ್ಕೊಂಡು ಮಾತ್ರನೇ ಉಪವಾಸ ಮಾಡ್ಬೋದು. ಒಂದು ದಿನ ಉಪವಾಸ ಮಾಡೋದ್ರಿಂದ ಭಗವಂತನ ನಮ್ಮ ಏಳೇಳು ಜನ್ಮಗಳನ್ನು ಕರ್ಮವನ್ನು ಕಳೀತಾನೆ ಅಂತಂದಾಗ ಮಾಡಲೇಬೇಕಲ್ವಾ? ಇದು ಒಂದು ಮೂಲ ಅನ್ನುವಂಥದ್ದು ವಿಚಾರ ತಿಳಿಸ್ಕೊಬಾರ್ಬೋದು.
ವಿಚಾರ. ಹೌದು.
ಎರಡನೇದಾಗಿ ಭಗವಂತನಿಗೆ ನೈವೇದ್ಯ ಅನ್ನುವಂಥದ್ದು ಅಂತಂದರೆ ಆ ದಿನ ನಾವು ಉಪವಾಸ ಇರ್ತೀವಿ ನಿಜನೇ, ಭಗವಂತನಿಗೆ ನೈವೇದ್ಯ ಅನ್ನುವಂಥದ್ದು ಯಾವುದೇ ರೂಪದಲ್ಲೂ ಕೂಡ ಆ ದಿನ ಸಂಪೂರ್ಣವಾಗಿ ಸಾತ್ವಿಕವಾದ ಆಹಾರ ಇರಬೇಕು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ನಾವು ಉಪಯೋಗಿಸಬಾರದು.
ಹಾ ಹಾ.
ಎಷ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಅದನ್ನು ತಯಾರಿಸಬೇಕು ಮತ್ತು ಭಗವಂತನಿಗೂ ಕೂಡ ಅದನ್ನು ನೈವೇದ್ಯ ರೂಪದಲ್ಲಿ ಕೊಡಬೇಕು. ಕೊಟ್ಟಾದ ನಂತರ ರಾತ್ರಿ ಆ ನಕ್ಷತ್ರ ಕಳೆಯುವವರೆಗೂ ಕೂಡ, ಈ ದಿನದ ರಾತ್ರಿ ನಕ್ಷತ್ರ ಕಳೆಯುವವರೆಗೂ ಕೂಡ ಆ ಪ್ರಸಾದ ಅಲ್ಲೇ ಇದ್ದು, ತದನಂತರ ಆ ಪ್ರಸಾದವನ್ನು ನಾವು ಸ್ವೀಕರಿಸಿದಾಗ ನಮಗೆ ಇರುವಂತಹ ನಾವೇನು ಸಂಕಲ್ಪ ಮಾಡಿಕೊಂಡು ಮನೆಗೆ ವೃದ್ಧಿ ಆಗಬೇಕು, ನಮಗೆ ಮಕ್ಕಳಿಗೆ ವೃದ್ಧಿ ಆಗಬೇಕು, ನಮಗೆ ಲಕ್ಷ್ಮೀ ಕಟಾಕ್ಷ ಅನ್ನುವಂಥದ್ದು ದಕ್ಕಬೇಕು ಅನ್ನುವಂಥದ್ದು ಏನು ಪ್ರಾಪ್ತಿ ಅನ್ನುವಂಥ ಇರೋದಿರುತ್ತೋ ನಮಗೆ ಸ್ವರ್ಗ ಸುಖವನ್ನು ಅನುಭವಿಸಿ ಮತ್ತು ಮೋಕ್ಷ ಕಟಾಕ್ಷ ಅನ್ನುವಂಥದ್ದು ಆ ನೈವೇದ್ಯ ಪ್ರಸಾದ ತಿಂದಾಗ ನಮಗೆ ಆಟೋಮೆಟಿಕ್ಲಿ ನಮಗೆಲ್ಲ ನರನಾಡಿಗಳಲ್ಲೂ ಕೂಡ ನರಶುದ್ಧಿ ಹೇಗೆ ನಾವು ಮಾಡ್ಕೋತೀವೋ ಈ ಪ್ರಸಾದ ತಿಂದಾಗ ನರನಾಡಿಗಳಲ್ಲೇ ನಮಗೆ ಹೊಸ ಜೀವ ಅನ್ನುವಂಥದ್ದು ಹುಟ್ಟಿಕೊಳ್ಳುತ್ತೆ.
ಖಂಡಿತ ಗುರುಗಳೇ. ಇವತ್ತಿನ ಜನಮಾನಸದಲ್ಲಿ ಹೇಗಾಗಿದೆ ಅಂದರೆ, ನಮ್ಮ ಪೂರ್ವಿಕರು ನೋಡಿ ಎಂಥ ಒಳ್ಳೊಳ್ಳೆ ಪದ್ಧತಿಗಳನ್ನು ನೀವು ಹೇಳಿದ ಹಾಗೆ ಹೇಳ್ಕೊಟ್ಟಿದ್ದಾರೆ. ಹಲವರು ಪಾಲಿಸ್ತಿದ್ದಾರೆ, ಕೆಲವರು ಪಾಲಿಸೋದಿಲ್ಲ. ಈಗ ಯುವ ಜನಾಂಗ ಅಂದಾಗ ಎಲ್ಲದಕ್ಕೂ ವೈಜ್ಞಾನಿಕ ಹಿನ್ನೆಲೆಯನ್ನು ಕೇಳ್ತಾ ಇರ್ತಾರೆ. ಈಗ ಹಬ್ಬ ಮಾಡಬೇಕು ಅಂದರೆ ಯಾಕೆ ಮಾಡಬೇಕು, ವೈಚಾರಿಕ ವಿಚಾರವನ್ನು ಮುಂದಿಡ್ತಾರೆ. ಉಪವಾಸ ಮಾಡಬೇಕು ಅಂದರೆ ಸೈಂಟಿಫಿಕ್ ರೀಸನ್ ಹೇಳಿ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಹೆಂಗದು ನಮ್ಮ ಮೆಟಬಾಲಿಸಮ್ಗೆ ಸಹಕಾರಿ, ಆರೋಗ್ಯ ಹೆಂಗೆ ವೃದ್ಧಿ ಆಗುತ್ತೆ ತಿಳಿಸ್ಬೋದಾ?
ಹೇಗೆ ಅಂತಂದರೆ ನಮ್ಮ ಈ ದೇಹ ಅನ್ನುವಂಥದ್ದು ಹೇಗೆ ಮಾಂಸ ಖಂಡಗಳಿಂದ ನಮಗೆ ಬೆಳೆದೇ ಇದೆ, ನಾವು ತಿನ್ನೋ ಆಹಾರದಿಂದ, ಹಾಗೆ ನಮ್ಮ ಜ್ಞಾನ ಅನ್ನುವಂಥದ್ದು ಹೇಗೆ ನಮಗೆ ವೃದ್ಧಿ ಆಗಬೇಕು ಅಂತಂದರೆ, ನಮ್ಮ ಪೂರ್ವಜರು ಹೇಳಿದಾಗೆ ಈಗ ಎಲ್ಲ ಟೆಕ್ನಿಷಿಯನ್ ಬಂದಿದೆ, ಫೋನ್ ಬಂದಿದೆ ಮತ್ತು ಕಂಪ್ಯೂಟರ್ ಬಂದಿದೆ. ನಮಗೆ ಏನೇನು ಬೇಕೋ ಎಲ್ಲನೂ ಕೂಡ ಇವಾಗ ಅಂಗೈನಲ್ಲಿ ಔಷಧಿ ಅಂದಾಗೆ ಅಂಗೈನಲ್ಲಿ ಎಲ್ಲ ಇನ್ಫಾರ್ಮೇಷನ್ಗಳು ಇವಾಗ ಸಿಗುತ್ತೆ. ಬಟ್ ನಮ್ಮ ಹಿಂದಿನ ಪೂರ್ವಜರು ಏನು ಮಾಡ್ತಾ ಇದ್ರು ಕೂಡ ಬರೀ ಗಾಳಿ ತಗೊಂಡು, ಆಹಾರದಿಂದ ಏನೂ ಇಲ್ಲ, ಬರೀ ಗಾಳಿ ತಗೊಂಡು ನೀರು ಅಂತಂದರೆ ನಮಗೆ ಬರುವಂತಹ ಎಂಜಲ್ನೇ ನುಂಗಿಕೊಂಡು ತಪಸ್ ಮಾಡಿಕೊಂಡು ಈ ಜ್ಞಾನದಿಂದ ಮುಂದೇನಾಗುತ್ತೆ ಇದೆ, ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಮಾಹಿತಿ ಅನ್ನುವಂಥದ್ದು ಹೇಗೆ ಪಡ್ಕೊಳ್ತಾ ಇದ್ರು ನಮ್ಮ ಜ್ಞಾನದಿಂದ. ನಮ್ಮ ಜ್ಞಾನ ಹೇಗೆ ಬರಬೇಕು ಅಂತಂದರೆ, ನಾವು ತಿನ್ನುವಂತಹ ಆಹಾರದಿಂದ ನಮಗೆ ಹೇಗೆ ರಿಯಾಕ್ಟ್ ಆಗುತ್ತೆ, ನಮ್ಮಲ್ಲಿರುವ ಸಾತ್ವಿಕ ಆಹಾರವನ್ನು ತಿಂದಾಗ, ನಾವು ಉಪವಾಸ ಮಾಡಿದಾಗ, ನಮಗೂ ಉಪವಾಸ ಮಾಡಿದಾಗ ಹೊಟ್ಟೆ ಹಸುವಾಗ್ಬೋದು, ಹೊಟ್ಟೆ ಹಸುವಾಗುತ್ತೆ ಉಪವಾಸ ಮಾಡಿದಾಗ. ಬಟ್ ಜ್ಞಾನ ಅನ್ನುವಂಥದ್ದು ಚುರುಕಾಗ್ತಾ ಇರುತ್ತೆ, ಅದು ಬೇಕಾಗುತ್ತೆ. ನಮ್ಮಲ್ಲಿರುವಂತಹ ಪ್ರತಿಯೊಂದು ಹಾರ್ಮೋನ್ಸು ಏನನ್ನೋ ಬೇಡ್ತಾ ಇರುತ್ತೆ, ಏನನ್ನೋ ಕೇಳ್ತಾ ಇರುತ್ತೆ ಆ ಶಕ್ತಿಗೋಸ್ಕರ. ಆ ದಿನ ನಾವು ಉಪವಾಸ ಇದ್ದಾಗ ಆ ದಿನಕ್ಕೆ ಆ ಸಮಯಕ್ಕೆ ಏನು ಬೇಕೋ ಅದನ್ನ ಅರೇಂಜ್ಮೆಂಟ್ ಕೊಟ್ಬಿಡುತ್ತೆ, ಆರೋಗ್ಯಕ್ಕೆ ಏನು ಬೇಕೋ ಅದು ಕೊಡುತ್ತೆ. ನಾವು ಸೈಂಟಿಫಿಕ್ ಆಗಿ ಹೇಗೆ ಇದನ್ನು ಪ್ರೂಫ್ ಮಾಡ್ಬೋದು ಅಂತಂದರೆ, ಟೋಟಲಿ ಒಂದು ದಿನ ಸಂಪೂರ್ಣವಾಗಿ ನೀವು ಆಹಾರ ತಿಂದಿರಾನೆ ಬರೀ ತುಳಸಿ ನೀರು ಕುಡ್ಕೊಂಡು, ಆ ತುಳಸಿ ನೀರು ಜೊತೆಗೆ ಒಂದು ಕರ್ಪೂರ ಹಾಕೊಂಡು ಅದನ್ನ ನಾವು ಕುಡಿದಾಗ ನಮ್ಮ ಆ ದಿನದಲ್ಲಿ ಏನೇನು ನೋವುಗಳಿರುತ್ತೋ ಈ ನೋವನ್ನು ಕೂಡ ಸಂಪೂರ್ಣವಾಗಿ ನಾವು ಪರಿಹಾರ ಅಂದ್ರೆ ಊಟ ಮಾಡದಿರಾನೆ ಡಾಕ್ಟರ್ ಏನಾರ ಮೆಡಿಸಿನ್ ಬಂದಾಗ, ನಮ್ಗೆ ಏನಾರ ಕಾಯಿಲೆ ಬಂದಾಗ ಡಾಕ್ಟರ್ ಹತ್ರ ಹೋಗ್ತೀವಿ, ಬಿಸಿನೀರು ಕುಡೀರಿ, ಸಾತ್ವಿಕ ಆದ ಗಂಜಿ ಊಟ ಮಾಡಿ, ಸ್ವಲ್ಪ ಇದು ಬ್ರೆಡ್ ತಿನ್ನಿ, ಹಾಲು ಕುಡೀರಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅಟ್ಲೀಸ್ಟ್ ಸ್ವಲ್ಪ ಎವ್ರಿ ಡೇ ತಿಂತಾ ಇರೋರು ಏಕಾಏಕಿ ಬಿಟ್ಬಿಡಿ ಅಂತ ಹೇಳೋಕ್ಕೂ ಆಗೋದಿಲ್ಲ. ಬಟ್ ಆಧ್ಯಾತ್ಮಿಕದಲ್ಲಿ ಯಾವುದೇ ಒಂದು ಗುರೂಜಿ ಹತ್ರ ಹೋದ್ರೂ ಕೂಡ, ಯಾವುದೇ ಒಂದು ಗುರುವಿನ ಮೂಲ ಗುರುವಿನ ಆಶೀರ್ವಾದದಿಂದ ಆ ಒಂದು ಎನರ್ಜಿನೇ ನಮಗೆ ಏನನ್ನೂ ಬೇಡ, ಅದರಲ್ಲೇ ಒಂದು ಎನರ್ಜಿ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಕೂಡ ನಮಗೆ ಸಾತ್ವಿಕ ಆಹಾರದಲ್ಲಿ ನಮ್ಮಲ್ಲಿ ಇರುವಂತಹ ಯಾವುದೇ ಒಂದು ಕೆಟ್ಟ ಗುಣಗಳಲ್ಲಾಗಿರ್ಬೋದು, ಮತ್ತು ನಮಗೆ ನೋವುಗಳು, ಕೀಲು ನೋವುಗಳಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಶಾಶ್ವತವಾಗಿರುವಂತಹ ಅರ್ಧ ತಲೆನೋವು ಇರುವಂಥವ್ರು ಕೂಡ ಇದನ್ನು ಉಪಯೋಗಿಸಿದಾಗ ನಮ್ಮಲ್ಲಿ ಯಾವುದೇ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಉಪವಾಸದಿಂದ, ಉಪ ಅಂತಂದರೆ ಸ್ವಲ್ಪ ಸಾಧಾರಣ ಮಟ್ಟವಾಗಿ ತಿನ್ಬೇಕಾಗಿರುವಂಥದ್ದು, ಅರಿತುಕೊಂಡಾಗ ನಮಗೆ ನಾವೇ ಬಿಟ್ಬಿಡ್ತೀವಿ. ಅಂದರೆ ವಯಸ್ಸಲ್ಲಿದ್ದಾಗ ಎಲ್ಲ ತಿಂತಾ ಇರ್ತೀವಿ. 42 ವರ್ಷ 43 ವರ್ಷ ವಯಸ್ಸು ಕ್ರಾಸ್ ಆದ ನಂತರ ಎಲ್ಲ ಥರದ ಅನುಭವಗಳು ನಮಗಾಗಿರುತ್ತೆ. ಆವಾಗ ನಾವೇ ಒಂದೊಂದು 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 ಆಹಾರನ ಬಿಟ್ಕೊಂಡು ಹೋಗ್ತಾ ಇರ್ತೀವಿ. ನಮಗೆ ಜೀರ್ಣಶಕ್ತಿನೂ ಕೂಡ ಕಡಿಮೆ ಆಗುತ್ತೆ. ಯಾಕಂತಂದ್ರೆ ನಾವು ಅದನ್ನು ತಗೊಳ್ಳೇಬಾರ್ದು.
ಎಷ್ಟು ಊಟ ಕಡಿಮೆ ಮಾಡ್ತೀವೋ, ಎಷ್ಟು ಆಹಾರ ಪದ್ಧತಿಗಳನ್ನ ನಾವು ಕಡಿಮೆ ಮಾಡ್ಕೊಳ್ತೀವೋ ಅಷ್ಟು ನಮಗೆ ದೈವ ಗುಣ ಅನ್ನುವಂಥದ್ದು ನಮ್ಮಲ್ಲಿ ಬಂದ್ಬಿಡುತ್ತೆ. ನಮಗೆ ಒಂದು ಎನರ್ಜಿ ಅನ್ನುವಂಥದ್ದು ಕೂಡ ಕಂಡುಕೊಂಡು ಬರುತ್ತೆ. ನಾವು ಸ್ಕೂಲ್ಗೆ ಹೋಗುವಾಗ್ಲೇ ನಮ್ಮ ಮಾಸ್ಟರ್, ವಿಜ್ಞಾನದ ಮಾಸ್ಟರ್ ಹೇಳ್ತಾ ಇದ್ರು, ಒಂದಲ್ಲ ಒಂದು ದಿನ ಚೀನಾದವರಾಗಿರ್ಬೋದು, ಅಮೇರಿಕದವರಾಗಿರ್ಬೋದು, ಒಂದು ಟ್ಯಾಬ್ಲೆಟ್ ಕಂಡುಹಿಡಿದ್ಬಿಟ್ಟು ಟ್ಯಾಬ್ಲೆಟಿಂದಾನೇ ಒಂದು ದಿನ ಪೂರ್ತಿ ಇರಬಹುದು ಅನ್ನುವಂಥದ್ದು ಹೇಳ್ಕೊಡ್ತಾ ಇದ್ರು.
ಹೌದು, ಎನರ್ಜಿ. ಹ್ಮ್ ಹಾ ಹಾ
ಅವ್ರಿಗೆ ಗೊತ್ತು, ಅವ್ರಿಗೆ ಅವ್ರ ತಾತ ಮುತ್ತಾತರಗಳು ಯಾವುದೋ ಒಂದು ರೂಪದಲ್ಲಿ ಒಂದು ಜ್ಞಾನೋದಯ ಅನ್ನುವಂಥದ್ದು ಆಗಿರುತ್ತೆ, ಆವಾಗ ಹೇಳ್ತಾ ಇದ್ರು. ಇದು ವಿಜ್ಞಾನ ಅನ್ನೋದಕ್ಕಿಂತನೂ ಕೂಡ ಆಧ್ಯಾತ್ಮಿಕವಾಗಿ ಕಂಪ್ಲೀಟ್ಲಿ ನಮಗೆ ಇರುವಂತಹದ್ದು ಈ ವೈಕುಂಠ ಏಕಾದಶಿನಲ್ಲಿ ಒಂದು ದಿನ ಉಪವಾಸ, ಮಹಾಶಿವರಾತ್ರಿಯ ಒಂದು ದಿನ ಉಪವಾಸ, ನವರಾತ್ರಿಯ ಈ 9 ದಿನಗಳು ಉಪವಾಸಗಳು ಪಡೆದಾಗ ನಮ್ಮ ಏಳೇಳು ಜನ್ಮಗಳ ಕರ್ಮಗಳು ಮತ್ತು ಈ 84 ರಾಶಿ ಜೀವರಾಶಿಗಳನ್ನು ದಾಟಿ ಬಂದಂತಹ ಯಾವುದೇ ಒಂದು ಅವಗುಣಗಳನ್ನು ಕೂಡ ಸಂಪೂರ್ಣವಾಗಿ ಕಳೆದುಕೊಂಡು ನಮ್ಮಲ್ಲಿ ಮೋಕ್ಷ ಅನ್ನುವಂಥ ಪಡೆದುಕೊಳ್ಳೋದಕ್ಕೆ ಸಾಕ್ಷಾತ್ ಭಗವಂತನೇ ಇಳಿದು ಬಂದು ಈ ದಿನದ ದರ್ಶನ ಅನ್ನುವಂಥದ್ದು ಕೊಡುವಂಥದ್ದು ನಮಗೆ ವೈಕುಂಠ ಏಕಾದಶಿಯ ವಿಶೇಷತೆ ಅನ್ನುವಂಥದ್ದು ತಿಳ್ಕೊಬೋದು.
ಗುರುಗಳೇ, ಈ ವೈಕುಂಠ ಏಕಾದಶಿ ಸಂದರ್ಭದಲ್ಲಿ ಹಲವರು ಹಲವು ರೀತಿಯಲ್ಲಿ ಹಬ್ಬವನ್ನು ಆಚರಿಸ್ತಾರೆ. ಕೆಲವರು ಉಳ್ಳವರು ಏನ್ ಮಾಡ್ತಾರೆ, ದಾನ ಧರ್ಮಾದಿಗಳನ್ನ ಜಾಸ್ತಿ ಮಾಡ್ತಾರೆ. ಮಾಡಬಹುದಾ?
ಖಂಡಿತವಾಗ್ಲೂ ಮಾಡ್ಬೋದು. ಕೆಲವರು ಏನ್ ಹೇಳ್ತಾರೆ ಅಂತಂದ್ರೆ, ಹೆಚ್ಚು ತಿಳಿದವರು, ಉಳ್ಳವರು ಶಿವಾಲಯ ಮಾಡುವವರು ನಾಯೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗೋಲ ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳ್ತಾರೆ. ಅಂದ್ರೆ ಇರೋರು ದೇವರು ದಿಂಡ್ರು ಮಾಡ್ತಾರೆ, ಪೂಜಾ ಪುನಸ್ಕಾರಗಳು ಮಾಡ್ತಾರೆ ಅಂತಂದ್ರೆ ಇವಾಗೆಲ್ಲನೂ ಕೂಡ ಆಡಂಬರಕ್ಕೋಸ್ಕರ ಮಾಡಬಹುದು, ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕೋಸ್ಕರನೂ ಕೂಡ ಮಾಡಬಹುದು, ಅದು ಬೇರೆ.
ಇಲ್ದವನ. ಹ್ಮ್
ಬಟ್ಟು ಸಾಕ್ಷಾತ್ತು ಏನು ಸಂಪ್ರದಾಯಗಳು ಅನ್ನುವಂಥದ್ದು ಏನಿದೆಯೋ, ಯಾವ ರೂಪದಲ್ಲಿ ಮಾಡಿದ್ರೂ ಕೂಡ ಸಂಪ್ರದಾಯ ಅನ್ನುವಂಥದ್ದು ನಾವು ಮಾಡ್ತಾ ಇದೀವಲ್ಲ, ಅದು ತುಂಬಾನೇ ಮೇರು ಪರ್ವತ. ಮತ್ತು ನಮ್ಮ ಕೈಯಲ್ಲಿ ಯಾರ ಕೈಯಲ್ಲಿ ಮಾಡೋಕ್ ಆಗೋದಿಲ್ವೋ ಅವರು ಕುಂತಲ್ಲೇನೆ ಇರುವಂತಹ ಜಾಗದಲ್ಲೇ ಭಗವಂತನ ಸ್ಮರಣೆ ಅನ್ನುವಂಥದ್ದು ಮಾಡಬೇಕು. ನಮ್ಮಲ್ಲಿ ಇರುವಂತಹ ಪಂಚೇಂದ್ರಿಯಗಳಿಗೆ ಏನೇನು ಬೇಕು ಏನೇನು ಬೇಡ ಅನ್ನುವಂಥದ್ದು ನಮಗಿರುತ್ತೆ. ಅಂದರೆ ಹರಿವೇ ಗುರು ಅಂತ ಹೇಳ್ತಾರೆ. ನಾವೇನೋ ಒಂದು ತಪ್ಪು ಮಾಡ್ತಾ ಇದ್ದೀವಿ, ತಪ್ಪನ್ನ ನೋಡ್ತಾ ಇದ್ದೀವಿ, ತಪ್ಪನ್ನ ಕೇಳಿಸ್ಕೊಳ್ತಾ ಇದ್ದೀವಿ ಅಂತಂದ್ರೆ ಇವೆಲ್ಲವನ್ನು ಯಾವಾಗ ಅವಾಯ್ಡ್ ಮಾಡ್ತೀವೋ, ನಮ್ಮನ್ನ ನಮ್ಮ ಶರೀರವನ್ನು ಹೇಗೆ ನಾವು ಶುದ್ಧಪಡಿಸ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಗಂಧ ಪುಷ್ಪಗಳಿಂದ ನಾವು ಅಲಂಕರಿಸ್ಕೊಳ್ತೀವೋ, ಹಾಗೇನೆ ನಮ್ಮ ಮನಸ್ಥಿತಿಯನ್ನು ಕೂಡ, ನಮ್ಮ ಕುಟುಂಬವನ್ನು ಕೂಡ, ನಮ್ಮ ಅಂಗಳವನ್ನು ಕೂಡ ನಾವು ಶುದ್ಧೀಕರಣ ಅಂತ ಮಾಡಿದಾಗ ಅಲ್ಲೇ ನಿಜವಾದ ಭಗವಂತನನ್ನ ದರ್ಶನವನ್ನು ನಾವು ಮಾಡಬಹುದು.
ಖಂಡಿತ ಗುರುಗಳೇ. ಇದೆಲ್ಲದರ ಜೊತೆಗೆ ವೈಕುಂಠ ಏಕಾದಶಿ ಅಂದಾಗ ನೀವು ಹೇಳಿದಾಗನೇ ಹಲವರು ಪುಣ್ಯಕ್ಷೇತ್ರದ ದರ್ಶನವನ್ನ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಹಲವ್ರಿಗೆ ಸಾಧ್ಯವೂ ಆಗುವುದಿಲ್ಲ, ಆಗ ನೋವಲ್ಲಿರ್ತಾರೆ. ಅಂಥವ್ರಿಗೆ ನೀವು ಯಾವ ರೀತಿ ಸಮಾಧಾನದ ವಿಚಾರವನ್ನು ತಿಳಿಸ್ಕೊಡ್ತೀರಿ ಅಂತ ಹೇಳಿ?
ಇರುವಂತಹ ಜಾಗದಲ್ಲೇನೆ ಸಾಧ್ಯವಾದಷ್ಟನ್ನು ಈ ವೈಕುಂಠ ಏಕಾದಶಿನಲ್ಲಿ ಎರಡು ಥರ ಹೇಳಿದ್ವಿ. ಒಂದು ದೇವರ ದರ್ಶನ ಅನ್ನುವಂಥದ್ದು ಮಾಡಿ ದೇಗುಲಕ್ಕೆ ಹೋಗಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಮಸ್ಕಾರ ಮಾಡುವಂಥದ್ದು. ಆಗದೇನೆ ಇರುವಂಥವರು ಎರಡನೇದಾಗಿ ತುಳಸಿ ಪೂಜೆಯನ್ನು ಕೌಟುಂಬಿಕವಾಗಿ ಕುಟುಂಬದ ಸಮೇತ ಪೂಜೆ ಹೇಗೆ ಮಾಡಿದ್ರೆ ಹೇಗೆ ನಮಗೆ ಪ್ರಾಪ್ತಿ ಸಿಗುತ್ತೆ ಅನ್ನುವಂಥದ್ದು.
ಮಾಡೋದು
ಇವೆರಡಕ್ಕೂ ಕೂಡ ಆಗದೆ ಅಂಥವರು ಮೂರನೇ ವ್ಯಕ್ತಿಗಳಿಗೂ ಕೂಡ ಹೇಳಿದ್ವಿ, ತನ್ನನ್ನು ತಾನು ಹೇಗೆ ಪಂಚೇಂದ್ರಿಯಗಳನ್ನು ಕೂಡ ನಾವು ಶುದ್ಧಿಪಡಿಸಿಕೊಂಡು ನಮ್ಮ ಇರುವಂತಹ ಜಾಗದಲ್ಲೇ ಓಂ ನಮೋ ನಾರಾಯಣಾಯ ಬೀಜ ಮಂತ್ರವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪಠಿಸಬೇಕು ಮತ್ತು ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮವನ್ನು ಆಡಬೇಕು ಮತ್ತು ಕೇಳಿಸ್ಕೋಬೇಕು. ಎಷ್ಟು ಸಾಧ್ಯವಾಗುತ್ತೋ ಇಷ್ಟು ಕೇಳಿಸ್ಕೊಂಡಾಗ ನಮ್ಮ ಇಡೀ ಈ ವೈಕುಂಠ ಏಕಾದಶಿಯ ವಿಶೇಷತೆಯ ಒಂದು ಅನುಭವವನ್ನು ಕೂಡ ಪಡ್ಕೋಬಹುದು. ನಮಗ ಆ ವಿಷ್ಣುವಿನ ಅಂಶ ಅನ್ನುವಂಥದ್ದು ನಮಗೆ ಸಾಕ್ಷಾತ್ ಭಗವಂತನ ದರ್ಶನ ಅನ್ನುವಂಥದ್ದು ನಮ್ಮ ಅನುಭವದಿಂದ ನಾವು ಪಡ್ಕೋಬಹುದು.
ಖಂಡಿತ ಗುರುಗಳಿಗೆ, ನೀವು ಬೀಜ ಮಂತ್ರದ ಬಗ್ಗೆ ಹೇಳಿದ್ರಿ, ಅದನ್ನು ಪಠನೆ ಮಾಡೋದಕ್ಕೆ ಇಂಥದ್ದೇ ಜಾಗದಲ್ಲಿ ಇದೇ ಪದ್ಧತಿಯನ್ನು ಅನುಸರಿಸಿ ಮಾಡಬೇಕು ಅಂತಿದೆಯಾ ಅಥವಾ ಹೇಗೆ ಬೇಕಾದರೂ ಮಾಡ್ಬೋದಾ? ಮತ್ತು ಜಪಮಾಲೆ ಹಿಡ್ಕೊಂಡು 108 ಸತಿ ಈ ಥರದ್ದೇನಾದರೂ ಮಾಡ್ತಾ ಇರಬೇಕಾ ಅಥವಾ ಹೇಗೆ ಮಾಡ್ಬೋದು ಅದನ್ನು ತಿಳಿಸ್ಕೊಡ್ಬೋದು?
ಸಾಕ್ಷಾತ್ ವಿಷ್ಣು ಎಲ್ಲ ಮುಖದಲ್ಲೂ ಇದ್ದಾನೆ, ಎಲ್ಲ ಕಡೆನೂ ಇದ್ದಾನೆ, ಎಲ್ಲ ಅಣುವಿನಲ್ಲೂ ಕೂಡ ಇದ್ದಾನೆ. ಮುಖ್ಯವಾಗಿ ನಾನೂ ಕೂಡ ಭಗವಂತನೇ, ಅಹಂ ಬ್ರಹ್ಮಾಸ್ಮಿ ಅನ್ನುವಂಥದ್ದನ್ನ ನಾವು ಪಾಲನೆ ಮಾಡಬೇಕು. ನಾನೂ ಕೂಡ ಭಗವಂತನೇ. ಹೇಗಂತಂದ್ರೆ ಒಂದು ದೊಡ್ಡ ಒಂದು ತಟ್ಟೆನಲ್ಲಿ, ಈ ತಟ್ಟೆ ಅಂತಂದ್ರೆ ಈ ಬ್ರಹ್ಮಾಂಡ ಅನ್ನುವಂಥದ್ದು ಏನಿದೆಯೋ, ಭೂಮಂಡಲ ಅನ್ನೋದೇನಿದೆಯೋ ಒಂದು ತಟ್ಟೆ ಅಂತ ತಿಳ್ಕೊಳ್ಳೋಣ. ಆ ತಟ್ಟೆನಲ್ಲಿ ನಮಗೆ ಬಗೆ ಬಗೆ ಆದಂತಹ ಅಡಿಗೆಗಳು ಇದ್ದಾವೆ. ಆ ಎಲ್ಲ ಥರ ಅಡಿಗೆಗಳನ್ನು ಕೂಡ ಎಲ್ಲ ನಾಮಗಳು ಅಂತ ತಿಳ್ಕೊಳ್ಳೋಣ. ಭಗವಂತನೊಬ್ಬ ನಾಮ ಹಲವು ಅಂತಂದಂಗೆ. ಹಾಗೆ ಈ ಎಲ್ಲ ಬಗೆಯ ಅದೆಲ್ಲನೂ ಎಲ್ಲಿದೆ? ಆ ತಟ್ಟೆನಲ್ಲೇ ಇದೆ. ಆ ತಟ್ಟೆನಲ್ಲೇ ನಾವು ಕೂಡ ಇರುವಂಥದ್ದು. ಅಂದ್ರೆ ಭಗವಂತನ ಭೂಮಂಡಲವೇ ಅವನ ಒಂದು ಬೆರಳಿನಲ್ಲಿರುವಂಥದ್ದು. ಹೀಗಿರುವಾಗ ನಾವು ಕೂಡ ಭಗವಂತರೇ, ನಾವು ಕೂಡ ಭಗವಂತನ ಮಕ್ಕಳೇ, ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡು ನಾವು ಯಾರಿಗೂ ಕೂಡ ಕೇಡು ಬಯಸದೆ ಹೋದಾಗ ಆವಾಗಲೇ ನಿಜವಾದ ಭಗವಂತನನ್ನು ನಾವು ಕಣ್ಣಾರೆ ನೋಡ್ಬೋದು. ಎಲ್ಲ ಕಡೆಯಿಂದನೂ ಕೂಡ ಭಗವಂತ ನಮ್ಮನ್ನು ನೋಡ್ತಾ ಇರ್ತಾನೆ. ನಾವು ಸಾಕ್ಷಾತ್ ಭಗವಂತನನ್ನು ಅರ್ಪಿಸೋದಕ್ಕೆ, ಭಗವಂತನ ಪಾದ ಕಮಲಗಳಿಗೆ ನಮಸ್ಕಾರ ಮಾಡೋದಕ್ಕೆ, ದರ್ಶನ ಮಾಡೋದಕ್ಕೆ ಈ ದಿನ ಆದರೂ ಒಂದು ದಿನನಾದರೂ ಉಪವಾಸ ಎದ್ದು ಈ ಒಂದು ದಿನನಾದ್ರೂ ಕೂಡ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳನ್ನು ಮಾಡಬೇಡಿ, ಸಾಧ್ಯವಾದಷ್ಟನ್ನು ಕೂಡ ಸುಳ್ಳನ್ನು ಮಾತ್ರ ಮಾತಾಡಬೇಡಿ.
ಹೌದು ಹೌದು,
ಇದನ್ನು ಪರಿಪಾಲನೆ ಮಾಡಿದಾಗ ಭಗವಂತನಿಗೆ ತುಂಬ ಹತ್ರ ಆಗ್ತೀವಿ, ಮೋಕ್ಷ ಎಲ್ರಿಗೂ ಕೂಡ ದಕ್ಕಲಿ ಅಂತ ಅನ್ನುವಂಥದ್ದು ತುಂಬ ವಿಶೇಷವಾಗಿ ನಾವು ತಿಳಿಸ್ಕೊಡ್ಬೋದು.
ಖಂಡಿತ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಈ ವೈಕುಂಠ ಏಕಾದಶಿ ಅಂದ್ರೇನು, ಅದರ ಮಹತ್ವ ಮತ್ತು ಆಚರಣೆ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
ಓಂ ನಮೋ ನಾರಾಯಣಾಯ. ಹರಿ ಓಂ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೈಕುಂಠ ಏಕಾದಶಿಯ ಕುರಿತಂತೆ ಮಾತಾಡಿದ್ವಿ. ಯಾಕಂದರೆ ಪುಣ್ಯ ಪ್ರಾಪ್ತಿಗಾಗಿ ಆರಾಧಿಸುವಂತಹ ಸುದಿನ ಅಂತಲೇ ಹೇಳ್ಬಹುದು. ಉಪವಾಸಾದಿಗಳನ್ನು ಮಾಡಿಕೊಂಡು ಹೊಸ ಬಟ್ಟೆಯನ್ನು ಧರಿಸಿ ಭಗವಂತನ ದರ್ಶನವನ್ನು ಮಾಡಿದ್ರೆ ಪುಣ್ಯ ಪ್ರಾಪ್ತಿ ಅನ್ನುವಂಥದ್ದು. ಇದೆಲ್ಲ ಸಾಧ್ಯವಾಗಲಿಲ್ಲ ಅಂದರೆ ಭಗವಂತನ ಸ್ಮರಣೆಯೊಂದೇ ಸಾಕು, ಆ ಭಗವಂತನ ಸಾಮೀಪ್ಯದಲ್ಲಿ ನಮ್ಮ ಜೀವನ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.